ಹಾಯ್ ಎಲ್ಲರಿಗೂ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಾನು ನೂಡಲ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಒಂದು ಬಾಣಲಿಗೆ ನೀರು ಹಾಕ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಆಯಲ್ ಹಾಕಿಬಿಟ್ಟು ಆಮೇಲೆ ನಾವು ಒಂದು ಸ್ವಲ್ಪ ನೀರು ಕಾದ್ಮೇಲೆ ಆಮೇಲೆ ನೂಡಲ್ಸ್ ಹಾಕಬೇಕು. ನೋಡ್ತಾ ಇರ್ಬೋದು ನೀವು, ಆಯಲ್ ಹಾಕೋದ್ರಿಂದ ನೂಡಲ್ಸು ಬಿಡಿ ಬಿಡಿಯಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ. ಹಾಗಾಗಿ ಸ್ವಲ್ಪ ಆಯಲ್ ಹಾಕಿಬಿಟ್ಟು ನೀವು ನೂಡಲ್ಸ್ನ ಹಾಕಬೇಕು. ನೂಡಲ್ಸ್ನ ಬೇಯೋಕೆ ಇಟ್ಬಿಟ್ಟು ಹಾಗೆ ಬಿಡಬಾರ್ದು, ಯಾಕಂದರೆ ಅದು ಅಂಟ್ಕೊಬಿಡುತ್ತೆ. ಹಾಗಾಗಿ ಸೌಟಲ್ಲಿ ಆವಾಗವಾಗ ನೀಟಾಗಿ ಈ ಥರ ಬಿಡಿಸಬೇಕು. ನೋಡ್ತಾ ಇರ್ಬೋದು ನೀವು, ಅದು ಇಲ್ಲಿ ಬೇಯ್ತಾ ಇರಲಿ. ನಾನು ಈ ಸೈಡಲ್ಲಿ ತರಕಾರಿ ಎಲ್ಲನೂ ಕಟ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಬೆಂದಿದ್ದಾಗಿದೆ ಇದು, ನೋಡ್ತಾ ಇರ್ಬೋದು ನೀರೆಲ್ಲ ಕುದೀತಾ ಇದೆ, ಆಲ್ಮೋಸ್ಟ್ ಬೆಂದಿದ್ದಾಗಿದೆ. ನಾನು ಇದನ್ನು ಇವಾಗ ಎತ್ಬಿಟ್ಟು ಒಂದು ತಟ್ಟೆಗೆ ಹಾಕೋತೀನಿ. ನೀವು ಅದು ಬೆಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ನೀವು ಒಂದು ಸ್ವಲ್ಪ ಒಂದು ನೂಡಲ್ಸ್ನ ಮುಟ್ಟಿ ನೋಡಿದರೆ ಆಗುತ್ತೆ, ಅದನ್ನು ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ನೂಡಲ್ಸ್ ಬೆಂದಿದೆ, ಹಾಗಾಗಿ ನಾನು ಇದನ್ನು ಎತ್ಬಿಟ್ಟು ನೀರೆಲ್ಲನೂ ನೀಟಾಗಿ ಸೋಸಿಬಿಟ್ಟು ಅದನ್ನು ನಾನೊಂದು ತಟ್ಟೆಗೆ ಆರಕ್ಕಿಡ್ತೀನಿ. ಅಂದರೆ ನೀರು ಸಮೇತ ಹಾಕಬಾರ್ದು, ಅದು ಗಟ್ಟಿಯಾಗ್ಬಿಡುತ್ತೆ, ಹಂಗೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಅದು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ನೀಟಾಗಿ ನೀರೆಲ್ಲನೂ ಅಲ್ಲೇ ಸೋಸಿಬಿಟ್ಟು ನಾನು ನೀಟಾಗಿ ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾನು ಎತ್ತಿಟ್ಕೊಂಡಿರೋದನ್ನ ಏನು ಮಾಡಿದ್ದೀನಿ ಅಂತ ಅಂದರೆ, ತಣ್ಣೀರಲ್ಲಿ ಆಗಲೇ ತಣ್ಣೀರಲ್ಲಿ ಆದಷ್ಟು ಕೋಲ್ಡ್ ನೀರಲ್ಲಿ ಅದನ್ನು ಮತ್ತೆ ವಾಶ್ ಮಾಡಬೇಕಾಗುತ್ತೆ ನೂಡಲ್ಸ್ನ. ಇಲ್ಲ ಅಂತ ಅಂದರೆ ನೂಡಲ್ಸ್ ಎಲ್ಲ ಅಂಟ್ಕೊಬಿಡುತ್ತೆ, ಚೆನ್ನಾಗಿ ಬರಲ್ಲ ನೂಡಲ್ಸು. ನೋಡ್ತಾ ಇರ್ಬೋದು ನೀವು, ನಾನು ನೂಡಲ್ಸ್ ಮಾಡೋಕ್ಕೆ ಅಂತ ಏನೇನು ತರಕಾರಿನ ಕಟ್ ಮಾಡಿ ಇಟ್ಟಿಟ್ಕೊಂಡಿದ್ದೀನಿ ಅಂತ. ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸ್, ಹಾಗೆ ಎಲೆಕೋಸು, ಈರುಳ್ಳಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಿದ್ದೀನಿ. ಅದೆಲ್ಲನೂ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೋಬೇಕು, ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೋಬೇಕು. ಹಾಗೆಯೇ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಎಣ್ಣೆ ಕಾದ್ಮೇಲೆ ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿರೋದನ್ನ ಹಾಕೋತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಇದಕ್ಕೆ ನಾನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಅಂದರೆ ಹಸಿರು ಮೆಣಸಿನ್ಕಾಯಿನ ಒಂದೆರಡು ಜಾಸ್ತಿ ಹಾಕ್ಕೋಬೋದು.
ನೋಡ್ತಾ ಇರ್ಬೋದು ನೀವು, ಈ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ನಾನು ನೆಕ್ಸ್ಟು ಆಗಲೇ ತರಕಾರಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಅದೆಲ್ಲನೂ ಸಹ ಒಟ್ಟಿಗೆ ಹಾಕ್ಕೋತೀನಿ. ಇದನ್ನು ಒಟ್ಟಿಗೆ ಹಾಕ್ಕೊಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ನಾವು ತರಕಾರಿನ ಆಯಲಲ್ಲೇ ಬೇಯಿಸೋದ್ರಿಂದ ಒಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನಾವು ಉಪ್ಪು ಹಾಕಬೇಕು. ಇಲ್ಲ ಅಂತಂದರೆ ತರಕಾರಿ ಎಲ್ಲ ಬೇಗ ಬೇಯಲ್ಲ. ಹಾಗಾಗಿ ನಾವು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಬೇಕು, ಯಾಕಂದರೆ ನಾವು ಆಗಲೇ ನೂಡಲ್ಸ್ ಬೇಯೋಕ್ಕೆ ಹಾಕಬೇಕಾದ್ರೇ ಉಪ್ಪು ಹಾಕಿದ್ದು. ಹಾಗಾಗಿ ಈಗ ನಾವು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಬೇಕು ಅಂದರೆ ಬೇಕಾದರೆ ನಾವು ಲಾಸ್ಟಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಬೆಂದಿದೆ ತರಕಾರಿ ಎಲ್ಲ. ಇವಾಗ ನಾನು ನೂಡಲ್ಸ್ ಮಸಾಲಾನ ಹಾಕೋತಾ ಇದ್ದೀನಿ. ಅದು ನಾನು ಮಸಾಲ ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕಬೇಕು, ಇಲ್ಲ ಅಂದರೆ ಅದೇ ಟೇಸ್ಟ್ ಬಂದ್ಬಿಡುತ್ತೆ, ಅದೇ ಜಾಸ್ತಿ ಆದರೆ ಚೆನ್ನಾಗಲ್ಲ. ಹಾಗಾಗಿ ಮಸಾಲ ಐಟಮ್ಸ್ ಎಲ್ಲ ಆಲ್ಮೋಸ್ಟ್ ನಾನು ಕಡಿಮೆನೇ ಹಾಕ್ತೀನಿ, ನಾನು ಸ್ವಲ್ಪ ಹಾಕ್ಕೊಂಡೆ ಅಷ್ಟೇ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಆಲ್ಮೋಸ್ಟ್ ಇದು ಬೆಂದಿದ್ದಾಗಿದೆ. ಇವಾಗ ನಾನು ಸಾಸ್ ಸಾಸ್ಗಳನ್ನ ಹಾಕೋತೀನಿ. ನಾನು ಮೊದಲಿಗೆ ಒಂದು ಸ್ಪೂನಷ್ಟು ಸೋಯಾ ಸಾಸನ್ನ ಹಾಕೋತಾ ಇದ್ದೀನಿ. ಹಾಗೆ ರೆಡ್ ಚಿಲ್ಲಿ ಸಾಸ್ ಖಾಲಿಯಾಗಿತ್ತು, ಅದರಿಂದ ನಾನು ಗ್ರೀನ್ ಚಿಲ್ಲಿ ಸಾಸನ್ನ ಯೂಸ್ ಮಾಡ್ತಾಯಿದ್ದೀನಿ. ಗ್ರೀನ್ ಚಿಲ್ಲಿ ಸಾಸನ್ನ ನಾನು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಹಾಗೆ ಟೊಮೊಟೊ ಸಾಸ್, ಟೊಮೊಟೊ ಸಾಸನ್ನು ಅಷ್ಟೇ ನಾನು ಎರಡು ಸ್ಪೂನಷ್ಟು ಹಾಕೋಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಇನ್ನೊಂದೆರಡು ಮೂರು ನಿಮಿಷ ನೀಟಾಗಿ ಬೇಯಿಸಬೇಕು. ಯಾಕಂದರೆ ಅದು ಸ್ಮೆಲ್ಲೆಲ್ಲ ಹೋಗಬೇಕು, ಆ ಸಾಸ್ದು ಸ್ಮೆಲ್ಲೆಲ್ಲ ಹೋಗಬೇಕು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗಾಗಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಅದನ್ನು ಒಂದೆರಡು ಮೂರು ನಿಮಿಷ ಬೇಯಿಸಿದರೆ ಅದು ಸ್ಮೆಲ್ಲೆಲ್ಲ ಹೋಗುತ್ತೆ. ನೀವು ಬೇಕಾದರೆ ಇವಾಗ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಸಪ್ಪೆ ಇದ್ದರೆ ಬೇಕಾದರೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ಖಾರ ಕಡಿಮೆ ಇದೆ ಅಂತ ಅನಿಸಿದರೆ ನಿಮಗೆ ಈಗ ರೆಡ್ ಚಿಲ್ಲಿ ಸಾಸನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಯಾವುದಿದ್ರೂ ಯೂಸ್ ಆಗುತ್ತೆ. ಆ ರೆಡ್ ಚಿಲ್ಲಿ ಸಾಸ್ ಹಾಕಿದರೆ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ರೆಡ್ ಚಿಲ್ಲಿ ಸಾಸ್ ಖಾಲಿಯಾಗಿತ್ತು, ಹಾಗಾಗಿ ನಾನು ಗ್ರೀನ್ ಚಿಲ್ಲಿ ಸಾಸನ್ನ ಯೂಸ್ ಮಾಡಿದೆ. ನೋಡ್ತಾ ಇರ್ಬೋದು, ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀ ಒಂದೆರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಆಗುತ್ತೆ.
ಅಲ್ಲಿ ನೀವು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳಿ, ಯಾಕಂದರೆ ಇದು ಬೇಗನೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೇ ನೀವು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಇದನ್ನು ಎರಡು ಮೂರು ನಿಮಿಷ ಬೆಂದಿದ್ದಾಗಿದೆ. ಇವಾಗ ನಾನು ನೂಡಲ್ಸ್ನ ಹಾಕ್ಕೋತಾ ಇದ್ದೀನಿ. ನೂಡಲ್ಸ್ ಎಲ್ಲನೂ ಹಾಕಿದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದು ನೂಡಲ್ಸ್ಗೆ ಆ ಮಸಾಲೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಆ ರೀತಿ ನೀವು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೀವು ನೂಡಲ್ಸ್ ಬೇಯಿಸಿದಾದ ಮೇಲೆ ಅದನ್ನು ಎತ್ತಿ ತಟ್ಟೆಗೆ ಹಾಕಿದಾದಮೇಲೆ ಸ್ವಲ್ಪ ಹೊತ್ತು ಆರಕ್ಕಿಡಬೇಕು. ಅಂದರೆ ಎತ್ತಿದ ತಕ್ಷಣ ನೀವು ತಟ್ಟೆಗೆ ಹಂಗೇನೆ ಆರಕ್ಕಿಡಬೇಕು. ಅದಾದ ಮೇಲೇ ನೀವು ಆದಷ್ಟು ಕೋಲ್ಡು ನೀರಲ್ಲಿ ನೂಡಲ್ಸ್ನ ವಾಶ್ ಮಾಡಿ. ಆವಾಗಲೇ ನೂಡಲ್ಸು ಹುಡಿ ಹುಡಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಮುದ್ದೆ ಥರ ಅಂಟ್ಕೊಬಿಡುತ್ತೆ, ಚೆನ್ನಾಗಲ್ಲ ಅದು. ನೋಡಿ, ಆದಷ್ಟು ನೀವು ನೀಟಾಗಿ ಮಿಕ್ಸ್ ಮಾಡಿ. ಆ ಮಸಾಲೆ ಎಲ್ಲ ನೂಡಲ್ಸ್ಗೆ ನೀಟಾಗಿ ಮಿಕ್ಸ್ ಆಗಬೇಕು. ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಮಿಕ್ಸ್ ಆಗಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನೀವು ಬೇಕಾದರೆ ಟೇಸ್ಟ್ ನೋಡಿಬಿಟ್ಟು ಸಪ್ಪೆ ಅನಿಸಿದರೆ ಉಪ್ಪನ್ನು ಹಾಕೋಬೋದು. ಉಪ್ಪನ್ನು ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ಇವಾಗ ನಾನು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಟೇಸ್ಟ್ ನೋಡೋಣ ಯಾವ ರೀತಿ ಬಂದಿದೆ ಅಂತ ತಿಂದುಬಿಟ್ಟು ಹೇಳ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ ಯಾವ ರೀತಿ ರಿಸಲ್ಟ್ ಬಂದಿತ್ತು ಅಂತ. ನಿಜವಾಗ್ಲೂ ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ.